Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಸ್ತೆ ದುರಸ್ತಿ ಮಾಡಿಸಿ ಸಾರಿಗೆ ಬಸ್ ಸೌಲಭ್ಯ ಒದಗಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಹುಜನ ಸಂಘರ್ಷ ಸಮಿತಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದು ಏನೆಂದರೆ, ಮಾನ್ವಿ ತಾಲೂಕಿನ ಜಾಗೀರಪನ್ನೂರು ಮತ್ತು ಯಡವಾಳ ಗ್ರಾಮಗಳ ಸುಮಾರು ಹದಿನೇಳು ಕಿಲೋಮೀಟರ್ ಅಂತರ ಇದ್ದು, ಈ ಗ್ರಾಮಗಳಿಗೆ ಸುಮಾರು ವರ್ಷಗಳಿಂದ ಬಸ್ಸಿನ ಸೌಲಭ್ಯವಿತ್ತು. ಆದರೆ ಇತ್ತೀಚಿನ ಸದರಿ ಗ್ರಾಮಗಳಿಗೆ ತಾಲೂಕಿನ ಕೇಂದ್ರದಿಂದ ಸಂಪರ್ಕ ಇರುವ ರಸ್ತೆಗಳು ತೀರಾ ಹದಗೆಟ್ಟು ಹೋಗಿ ತಗ್ಗು ದಿಣ್ಣೆಗಳಿಂದ ಕೂಡಿರುವುದರಿಂದ ಸಾರಿಗೆ ಬಸ್ಸು ಸೌಕರ್ಯ ರದ್ದುಪಡಿಸಿದ್ದಾರೆ.
ಮತ್ತು ಜಾಗೀರಪನ್ನೂರು ಮತ್ತು ಯಡಿವಾಳ, ನಲಗಂದಿನ್ನಿ ಮತ್ತು ದೇವಪುರ, ಮುದ್ದನಗುಡ್ಡಿ ತನಕ ಇವತ್ತಿನ ತನಕ ಬಸ್ಸಿನ ಸೌಲಭ್ಯಗಳಿಲ್ಲ. ಚೀಕಲ್ಪರ್ವಿಯಿಂದ ಜಾಗೀರಪನ್ನೂರುವರೆಗೂ ರೋಡ್ ಹದಗೆಟ್ಟು ಹೋಗಿ ಮೊನ್ನೆ ಮರಳು ಮಾಫಿ ಟಿಪ್ಪರ್ಗಳು ಕೂಡ ರೋಡ್ ಪಲ್ಟಿಯಾಗಿ ಸುಮಾರು ದಿನಗಳಿಂದ ಇದನ್ನು ಮನವಿ ಪತ್ರ ಕೊಡ್ತಾ ಇದ್ದರೂ ಕೂಡ, ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇವತ್ತು ಸುಮಾರು ಆರು ಏಳು ಕಿಲೋಮೀಟ್ರ್ ರೋಡು ಇವತ್ತು ಮಳೆ ಬಂದ್ರ ತೆಗ್ಗು ದಿನ್ನಿಗಳಿಂದ ಇವತ್ತು ಓಡಾಡಲು ಪರಿಸ್ಥಿತಿ ಗಂಭೀರವಾಗಿದ್ದು, ಬಸ್ಸುಗಳು ಸುಮಾರು ಎರಡು ತಿಂಗಳಕ್ಕೂ ಹೆಚ್ಚು ಕಾಲ ಇವತ್ತು ಬಸ್ಸು ಸ್ಟಾಪ್ ಮಾಡಿ ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಕೂಡ ಇವತ್ತು ಮನೆಯಲ್ಲಿ ಶಾಲೆಗೆ ಹೋಗದೆ ಇವತ್ತು ಗೈರು ಹಾಜರಾಗಿರೋದ್ರಿಂದ ಇವತ್ತೆಲ್ಲ ವಿದ್ಯಾರ್ಥಿಗಳು ತೊಂದರೆಗೊಳಗಾಗಿದ್ದಾರೆ. ಇವತ್ತು ಪಾಲಕರು ಕೂಡ ಇದರ ಬಗ್ಗೆ ಬಹಳ ಚಿಂತನೆ ಮಾಡ್ತಾ ಇದ್ದಾರೆ. ಸರ್ಕಾರ ಕಣ್ಣು ಮುಚ್ಚಿ ಕೂತ್ಕೊಂಡಿರೋದ್ರಿಂದ ಇವತ್ತು ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಸಚಿವರು ಕೂಡ ಈಗ ನಮ್ಮ ಕ್ಷೇತ್ರದವರು ಆಗಿರೋದ್ರಿಂದ ಇದನ್ನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇವತ್ತು ರೈತರ ಸಂಕಷ್ಟ, ಬಡವರ ಸಂಕಷ್ಟ, ವಿದ್ಯಾರ್ಥಿಗಳು, ಕಾಲೇಜುಗಳ ಸಂಕಷ್ಟಗಳನ್ನು ಇವತ್ತು ಯಾರೂ ಕೇಳ್ತಾ ಇಲ್ಲ. ಸುಮಾರು ಸರಿ ಇದನ್ನು ನಾವು ಮೀಡಿಯಾಕ್ಕೆ ಬಂದರೂ ಕೂಡ ಸುಮಾರು ಸರಿ ನಾವು ಮನವಿ ಪತ್ರ ಕೊಟ್ಟರು ಕೂಡ ಪಿ ಡಬ್ಲ್ಯೂ ಡಿ ಅವರು ಇದನ್ನು ಏನು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಹಂಗಾಗಿ ನಾವು ಆ ಭಾಗದ ಎಲ್ಲ ಜನರು ಇದೇನಾದರೂ ನಿರ್ಲಕ್ಷ್ಯ ವಹಿಸಿದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ಆ ಪ್ರತಿಯೊಂದು ಹಳ್ಳಿಲಿಂದ ಬಂದು ನಾವು ರಸ್ತೆ ರೋಕ ತಡೆಯನ್ನು ಮಾಡಬೇಕಾಗ್ತದ.
ಈಗಾಗಲೇ ಈ ರಸ್ತೆಗೆ ಸಂಬಂಧಪಟ್ಟಂಗ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ಏನಾಗಿದೆಪ್ಪ ಅಂತ ಹೇಳಿದ್ರೆ, ಇವತ್ತು ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ರಜೆ ಹಾಕಿ ಮನೆಯಲ್ಲಿ ಉಳ್ಕೊಳ್ತಾ ಪರಿಸ್ಥಿತಿ ಬಂದದ. ಆ ರೋಡಲ್ಲಿ ತಿರುಗಾಡ್ಬೇಕಾದ್ರೆ ಅಟ್ಲೀಸ್ಟ್ ಸೈಕಲ್ ಮೋಟರ್ ಕೂಡ ತಿರುಗಾಡದಂಥ ಪರಿಸ್ಥಿತಿ ಕೂಡ ಬಹಳ ಗಂಭೀರವಾಗಿ ಐತೆ. ಯಾಕಂತಂದ್ರ ಬಸ್ಸು ಬರೋದು ಹೋಗ್ಲಿ, ಸೈಕಲ್ ಮೋಟ್ರನ್ನೇ ಅಕ್ಕೆಂದ್ ಬೀಳಂತ ಪರಿಸ್ಥಿತಿಗಳಾಗ್ಯಾವ. ಮೊನ್ನೆ ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಕ್ಕಂಥ ಲಾರಿ ಕೂಡ ಪಲ್ಟಿಯಾಗಿ ಬಿದ್ದೈತೆ. ಏನಾದ್ರೂ ತ್ರ ಹೆಚ್ಚು ಕಡಿಮೆ ಆಗಿ ಮಹಿಳೆ, ಗರ್ಭಿಣಿ ಮಹಿಳೆ ಅಥವಾ ಹಾವು ಕಚ್ಚಿ ಹೆಚ್ಚು ಕಡಿಮೆ ಆದ್ರೆ ಆ ಜೀವನ ಉಳಿಸ್ಕೊಳ್ಳೋಕೆ ಬಹಳ ಕಷ್ಟ ಐತೆ. ಅಂತ ಪರಿಸ್ಥಿತಿಯಲ್ಲಿ ನಾವು ತಿಳಿಸೋದೇನಂತಂದ್ರೆ, ಮಾನ್ಯ ಶಾಸಕರಿಗೆ, ಈ ತಾಲೂಕಿನ ಶಾಸಕರುಗಳಿಗೆ ಆದಷ್ಟು ಬೇಗ ಇದನ್ನ ಪರಿಶೀಲನೆ ಮಾಡಿ ಆ ರೋಡ್ ಸರಿಪಡಿಸ್ತಕ್ಕಂಥ ಕೆಲಸ ಶಾಸಕರು ಮಾಡಬೇಕು, ಆ ಕಾರ್ಯಕ್ಕೆ ಮುಂದಾಗಬೇಕಂತೇಳಿ ಈ ಪತ್ರಿಕಾ ಮಾಧ್ಯಮ.
ಸರ್, ಏನಂತಂದ್ರೆ ಜಾಗೀರಪನ್ನೂರು ರಸ್ತೆ ಹದಗೆಟ್ಟಿದೆ ಅಂದ್ಮೇಲೆ ಜಾಗೀರಪನ್ನೂರು ರಸ್ತೆ ಗ್ರಾಮಗಳು ಬರ್ತಕ್ಕಂಥ ಗ್ರಾಮಗಳು ಈ ದೇಶದಲ್ಲಿ ಇದಾವ ಅಥವಾ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ವಾ ಸರ್?
ಇದು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಅನಿಸ್ತದೆ ಈ ಪರಿಸ್ಥಿತಿ ನೋಡಿದಾಗ. ಯಾಕಂತಂದ್ರೆ ದಿನ ಬೆಳಗ್ಗೆ ಎದ್ರು ಮೀಡಿಯಾದಲ್ಲಿ ನೋಡ್ತಾರ, ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಅಧಿಕಾರಿಗಳು ನೋಡ್ತಾರ, ಶಾಸಕರು ನೋಡ್ತಾರ, ಸಂಬಂಧಪಟ್ಟ ಮಂತ್ರಿಗಳು ನೋಡ್ತಾರ. ಇದು ಯಾಕೆ ಈ ಥರ ಮಾಡ್ತಾರಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಇದೇನು ಎಚ್ಚೆತ್ಕೊಂಡು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದ, ಮತ್ತೆ ರಸ್ತೆ ರೋಕವನ್ನು ಮಾಡ್ಬೇಕಾಗ್ತದ. ಆ ಶಾಸಕರ ವಿರುದ್ಧ ಕೂಡ, ಮಂತ್ರಿಗಳು ಈ ಮಾನ್ವಿ ತಾಲೂಕು ಕ್ಷೇತ್ರದ ಶಾಸಕರ ವಿರುದ್ಧ ಕೂಡ ಚಳವಳಿಗಿಳಬೇಕಾಗ್ತದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರು ಸರ್?
ಸಮಸ್ಯೆ ನೋಡ್ರಿ, ಬಸ್ಸಿಂದ ಭಾಳ ಸಮಸ್ಯೆ ಆಗಿದೆ.
ಸರ್, ಈ
ಚಿಕ್ಕಲ್ಪುರಿಂದ ನಡ್ಕಂತ ಹೋಗ್ತಿದ್ದಾಗ ಅಲ್ಲಿ ಎಡವಾಳಿಂದ ನಡ್ಕಂತ ಎಡವಾಳಪ್ಪ ಹುಡುಗರು ನಡ್ಕಂತ ಹೋಗ್ತಿದ್ರು ಶಾಲೆ ಹುಡುಗರು, ಮತ್ತು ಪನ್ನೂರ್ಲಿಂದ ಬ ಇರಂತ ಹೋಗಂತ ಹುಡುಗರು ನಡ್ಕಂತ ಹೋಗ್ತಿದ್ರು. ಆ ದಾರಿಯಿಂದ ಹೋಗ್ತಿದ್ರು ಕೂಡ ಎಮ್ ಎಲ್ ಎ ಬೈತಾ ಇದ್ರು, ಇಂಥ ಎಮ್ ಎಲ್ ಎ ಇದ್ರೆ ಏನು ಮಾಡ್ಬೇಕಪ್ಪ ನಮ್ಮ ತಾಲೂಕಿನಾಗ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಓದ್ಸಕ್ಕೆ ಓದಕ್ಕೂ ಆಗಲ್ಲ, ಮತ್ತು ಹೋಗೋದು ಭಾಳ ಕಷ್ಟ ಆಗೈತೆ. ಈ ಥರ ಎಮ್ ಎಲ್ ಎ ಇದ್ದು ಈ ದಾರಿ ಸರಿ ಮಾಡ್ಲಿದ್ರೆ ಹೆಂಗೆ ಭಾಳ ಕಷ್ಟ ಆಗ್ತದೆ ಜನರಿಗೆ ಅಂತೇಳಿ.
ಯಾವ ಊರು ರಸ್ತೆ ಸರ್? ಯಾವ ರೀತಿ ಸಮಸ್ಯೆ?
ಜಾಗೀರ್ ಪನ್ನೂರ್ದು
ಹ್ಮ್ ಯಾವ ರೀತಿ ಸಮಸ್ಯೆ?
ಅದು. ಮತ್ತು ತಗ್ಗು ಬ ಎಲ್ಲ ಬ ರೋಡು ಎಲ್ಲ ಹದಗೆಟ್ಟಿ ನೀರು ಎಲ್ಲ ದೊಡ್ಡ ಮಳೆ ಬಂದು ತಗ್ಗು ತಗ್ಗು ಬಿದ್ದು ಬಸ್ಸು ಹೋಗೋಕ್ಕಾಗಿಲ್ಲ.
ಹ್ಮ್ ಬಸ್ ಇಲ್ವಾ ವ್ಯವಸ್ಥೆ?
ಬಸ್ಸಿನ ವ್ಯವಸ್ಥೆನೇ ಇಲ್ಲ.
ಎಷ್ಟು ತಿಂಗಳಿಂದ ಸಮಸ್ಯೆ ಸರ್?
ಒಂದು ಸುಮಾರು ಎರಡು ತಿಂಗಳಿಂದ ಬಸ್ ಇಲ್ಲ.
ಮತ್ತೆ ಹೆಂಗ ನಿಮ್ಗೆ ಸಂಚಾರ ವ್ಯವಸ್ಥೆ?
ನಡ್ಕೊಂತ ಹೋಗೋದು, ಯಾವನ ಬ ಆಟೋಗಳು ಸೈಕಲ್ ಮೋಟ್ರ್ ಹತ್ತಿ ಹೋಗೋದು ಅಥವಾ ಈ ಥರ ಮಾಡ್ತಾರೆ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಬಡವರ ಗತಿ ಹಂಗ, ಸಾರ್ವಜನಿಕರ ಸ್ಥಿತಿ ಹೆಂಗ ಸರ್?
ಮತ್ತು ಭಾಳ ಗಂಭೀರವಾಗಿ ಐತ್ರಿ ಅದು. ಮತ್ತು ಇದನ್ನ ಶಾಸಕರು ಮತ್ತು ಅವರು ಮನಸ್ಸಿಗೆ ತಗೊಂಡು ಈ ರೋಡ್ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆಲ್ಲ ಸಲಹೆ ಸ ಮಾಡ್ಬೇಕಂತೇಳಿ ನಾವು ಕೇಳ್ತೀವಿ.
ಹ್ಮ್.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.